Hi friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಇವತ್ತು ಬೆಂಗಳೂರು ಬುಲ್ಸ್ ಯಾವ ಟಾಪದಲ್ಲಿ ಇದೆ ಅಂತ ನಾವೀಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಏನೋ ಹೊಸರು ಹೋಗಿದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೂಡ ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು top one, top two, top three ಯಾವ್ಯಾವ Kabbadi ಟೀಮ್ಸ್ಗಳು ಅದಾವ ಅಂತೇಳಿ ನೋಡಿ. ಪುನ್ನೀರ್ ಮ್ಯಾಚ್ ಟಾಪ್ ಒನ್ನದಲ್ಲಿದೆ, ದಬಾಂಗ್ ಡೆಲ್ಲಿ ಟಾಪ್ ಟೂದಲ್ಲಿದೆ. ನಮ್ಮ ಬೆಂಗಳೂರು ಬುಲ್ಸು ಮೂರನೇ ಟಾಪ್ ತ್ರೀದಲ್ಲಿದೆ. ಇನ್ನು ಎರಡು ಮ್ಯಾಚ್ ಆಡಿ ಪ್ರಯತ್ನ ಮಾಡಿದರೆ ಟಾಪ್ ಟೂ ಮತ್ತು ಟಾಪ್ ಒನ್ನದಲ್ಲಿ ಬರ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಟೀಮು. ಪುನ್ನೀರ್ ಟೀಮ್ ಮತ್ತು ಹದಿಮೂರು ವಿನ್ನರ್ ಪಾಯಿಂಟನ್ನು ಪಡೆದು ಟಾಪ್ ಒನ್ನದಲ್ಲಿದೆ. ದಬಾಂಗ್ ಡೆಲ್ಲಿನೂ ಹದಿಮೂರು ವಿನ್ನರ್ ಪಾಯಿಂಟನ್ನು ಪಡೆದು ಟಾಪ್ ಟೂ ದಲ್ಲಿದೆ. ನಮ್ಮ ಬೆಂಗಳೂರು ಬುಲ್ಸು ಹತ್ತು ವಿನ್ನರ್ ಪಾಯಿಂಟನ್ನು ಪಡೆದು ಟಾಪ್ ತ್ರೀ ತ್ರೀದಲ್ಲಿದೆ. ಹಾಗೆ ಕೂಡ ತಮಿಳ್ ತಲೈವಾಸು ಟೀಮ್ ಕೂಡ ಟಾಪ್ ಫೋರ್ದಲ್ಲಿದೆ ಹತ್ತು ವಿನ್ನರ್ ಪಾಯಿಂಟನ್ನು ಪಡೆದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. Thank you all friends.